ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla S R Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ, ಸೊ ಎಪಿಸೋಡ್ ರಿವ್ಯೂ ಮಾಡಿ ಸುಮಾರು ದಿನ ಆಗಿತ್ತು. ಸೊ ಎಪಿಸೋಡ್ ರಿವ್ಯೂ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಸ್ವಲ್ಪ ಬೆಂಕಿ ಹತ್ಕೊಂಡಿದೆ, ಇನ್ನೂ ಸ್ವಲ್ಪ ಬೆಂಕಿ ಹತ್ಕೊಳ್ಳಿ ಅಂತ ಹೇಳಿ ಇರೋ ಸತ್ಯನ ಹಂಚ್ಕೊಳ್ಳೋಂಥ ಪ್ರಯತ್ನ ಮಾಡ್ತೀನಿ ಎಪಿಸೋಡ್ ಇರುವಂಥದ್ದು. ಸೊ ಮೊದಲನೇದಾಗಿ ನಿನ್ನೆ ಒಂದು ಎಪಿಸೋಡ್ ಸ್ಟಾರ್ಟ್ ಆಗಿದ್ದು ಕಾರ್ತಿಕ್ ವರ್ತೂರ್ ಡಿಸ್ಕಷನ್ ಸ್ಟಾರ್ಟ್ ಆಗುತ್ತೆ. ಸೊ ಅದಾದಮೇಲೆ ವಿನಯ್ ಪ್ರತಾಪ್ ವರ್ತೂರ್ ಡಿಸ್ಕಷನ್ ಮಾಡ್ತಾರೆ, ಎಲ್ಲಿ ಕಿಚನಲ್ಲಿ ಡಿಸ್ಕಷನ್ ಮಾಡ್ತಾರೆ. ಸೊ ಅವಾಗ ವಿನಯ್ ಅವ್ರು ಹೇಳ್ತಾರೆ, ಅದು ಸ್ಟಾರ್ಟ್ ಆಗಿದ್ದು ವರ್ತೂರವರಿಂದಾನೆ. ಅಂದರೆ ಇವನು ವಿನಯ್ ಪ್ರತಾಪ್ ಬಂದು ಎಲ್ಲ ಟೈಮಲ್ಲೂ ಕೂಡ ಎಲ್ಲರನ್ನೂ ಒಂದೇ ರೀತಿಯಲ್ಲಿ ಡಿಸೈಡ್ ಮಾಡ್ತಾನೆ, ಸೊ ಅವನಿಗೆ ಕೃತಜ್ಞತೆ ಇಲ್ಲ, ಸೊ ಆ ರೀತಿಯಲ್ಲಿ ಡಿಸೈ ಹೇಳ್ತಾರೆ. ಜೊತೆಗೆ ವಿನಯ್ ಅವರು ಹೇಳೋದೇನಂತಂದರೆ, ಸೊ ನಿನ್ನನ್ನು ಹತ್ತಿರದಿಂದ ನೋಡೋ ಟೈಮಲ್ಲಿ ನನಗೆ ನಿನ್ನ ಹತ್ರ ಮುಗ್ಧತೆ ಕಾಣಿಸುತ್ತೆ, ಬಟ್ ಕೆಲವು ಟೈಮಲ್ಲಿ ನಿನ್ನ ಒಂದು ಡಿಸಿಷನ್ಗಳು ರಾಂಗ್ ಆಗಿರುತ್ತೆ, ಅದನ್ನು ಸ್ವಲ್ಪ ತಿದ್ಕೋ ಅಂತ ಹೇಳ್ತಾರೆ. ಅದು ಏನಕ್ಕೆ ಹೇಳಿದ್ದು ವಿನಯ್ ಅಂತಂದರೆ, ಸೊ ರೀಸೆಂಟಾಗಿ ಒಂದು ವೋಟಿಂಗ್ ಬರುತ್ತೆ, ಅಂದರೆ ಫಿನಾಲೆಗೆ ಯಾರು ಹೋಗಬೇಕು ಅಂದಾಗ ವರ್ತೂರ್ ಅವರು ಇವನು ಚೂಸ್ ಮಾಡ್ತಾರೆ ಪ್ರತಾಪನ್ನ. ಸೊ ಅವಾಗ ಚೂಸ್ ಮಾಡಿದ ಅವರೊಬ್ಬರೇ ಚೂಸ್ ಮಾಡಿದ್ದು ಅಂತ ಅನ್ಸುತ್ತೆ, ಮಿಕ್ದವರೆಲ್ಲ ಸಂಗೀತಕ್ಕೆ ಜಾಸ್ತಿ ವೋಟ್ಸ್ ಬಂತು, ಅದೆಲ್ಲ ಹೋಯ್ತು. ಸೊ ಅವಾಗ ಪ್ರತಾಪ್ ಏನು ಹೇಳ್ತಾನೆ, ಇಲ್ಲಿ ವೋಟಿಂಗಲ್ಲಿ ನನಗೆ ಸಪೋರ್ಟೇ ಮಾಡಲ್ಲ, ಹಾಗೆ ಮಾಡಲ್ಲ, ಹೀಗೆ ಮಾಡಲ್ಲ ಅಂತ ಎಲ್ಲರನ್ನೂ ತೊಗೊಂಡೋಗಿ ಒಂದೇ ತಗಡಿಯಲ್ಲಿ ಕೂತ್ಕೊಂತಾನೆ, ಕೂರಿಸ್ತಾನೆ. ಸೊ ಅವಾಗಿಂದನೇ ಶುರುವಾಗಿದ್ದು ವರ್ತೂರು ಇವ್ರ ಮೇಲೆ ಒಂದು ರೀತಿಯಲ್ಲಿ ಆ ಏನು ಸಪೋರ್ಟ್ ಇತ್ತು ಆ ಸಪೋರ್ಟ್ ದೂರ ತಗೊಳಕ್ಕೆ. ವಿನಯ್ ಅವರು ಅದನ್ನು ಹೇಳಕ್ ಬಂದರೆ, ಜೊತೆಗೆ ವಿನಯ್ ಅವರು ಕೂಡ ಈ ತುಕಾಲಿ ಮತ್ತೆ ಪ್ರತಾಪ್ ಮಧ್ಯೆ ಏನು ಕ್ಯಾಪ್ಟನ್ಸಿ ಬಂದಾಗ ಪ್ರತಾಪ್ ಹೆಸರನ್ನು ಚೂಸ್ ಮಾಡಿರ್ತಾರೆ, ಅದು ಕನ್ಫೆಷನ್ ರೂಮಲ್ಲಿ, ಅದು ಅವನಿಗೆ ಗೊತ್ತಿಲ್ಲ. ಸೊ ಇಂಥ ಟೈಮಲ್ಲಿ ಪ್ರತಿಯೊಬ್ಬರು ಇವ್ನು ಸಪೋರ್ಟ್ ಮಾಡಿದವ್ರಿಗೆಲ್ಲರಿಗೂ ಕೂಡ ಅವ್ನು ಗೆಲ್ಲದೆ ಇದ್ದಾಗ, ಅವನಿಗೆ ಏನಾದರೂ ಸಿಗದೇ ಇದ್ದಾಗ, ಸೊ ಯಾರು ನನ್ನ ಸಪೋರ್ಟ್ ಮಾಡಲ್ಲ ಅಂತಾನೆ ಹೇಳ್ಕೊಂಡು ಬಂದಿದ್ದಾನೆ. ಸೊ ಅದು ರಾಂಗ್ ಸ್ಟೇಟ್ಮೆಂಟು, ಅದನ್ನು ತಿದ್ಕೊಳ್ಳೋಂಥ ಪ್ರಯತ್ನ ಮಾಡು ಅಂತ ಹೇಳಿದ್ದು. ಬಟ್ ಅಲ್ಲಿ ಪ್ರತಾಪ್ ಅವನದೇ ಆದಂಥ ಲೋಕದಲ್ಲಿ ಇರ್ತಾನೆ, ಸೊ ಅವ್ನಿಗೆ ಯಾವ ರೀತಿಯಲ್ಲಿ ಪ್ರೊಜೆಕ್ಟ್ ಮಾಡಬೇಕು ಅದನ್ನು ಮಾಡ್ಕೊಂಡು ಹೋಗ್ತಾನೆ. ಸೊ ಇದಾಗಿದ್ದಾದ್ಮೇಲೆ ಒಂದು ಪ್ರೆಸ್ ಕಾನ್ಫರೆನ್ಸ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಜಾನ್ವಿ ಅವರು ಮತ್ತು ಕಿರಿಕ್ ಕೀರ್ತಿ ಅವರು ಬರ್ತಾರೆ. ಸೊ ಜೊತೆಗೆ ಫಸ್ಟು ಒಂದು ಜಾನ್ವಿ ಅವರು ಒಂದು ಪ್ರಶ್ನೆ ಕೇಳ್ತಾರೆ, ಏನಂತಂದರೆ, ಪ್ರತಾಪ್ ಹೊರಗಡೆ ಕೆಲವೊಂದು ನೀವು ಕಾಂಟ್ರವರ್ಸಿ ಆಗುತ್ತೆ, ಅದಾದಮೇಲೆ ನೀವು ತಪ್ಪಾಯಿತು ಅಂತ ಎಲ್ಲೂ ಡೈರೆಕ್ಟಾಗಿ ಅವ್ನು ಕ್ಷಮೆ ಕೇಳುವಂಥ ಪ್ರಯತ್ನ ಮಾಡೇ ಇಲ್ಲ ಅಂತ ಕೇಳ್ತಾರೆ. ಸೊ ಈ ಪ್ರಶ್ನೆಗೆ ಜೊತೆಗೆ ಇನ್ನೊಂದು ನಾನು ಹೇಳೋಕೆ ಇಷ್ಟಪಡ್ತೀನಿ, ಇನ್ನೊಂದ್ಸರಿ ಓದ್ತೀನಿ ಆ್ಯಕ್ಚುಲಿ. ಜಾನ್ವಿ ಅವರು ಕೇಳ್ತಾರೆ, ಪ್ರತಾಪ್ ಹೊರಗಡೆ ಕೆಲವು ಕಾಂಟ್ರವರ್ಸಿ ಆಗುತ್ತೆ, ಸೊ ಅದಾದಮೇಲೆ ನಿಮಗೆ ಒಂದು ಒಳ್ಳೆ ವೇದಿಕೆ ಸಿಕ್ಕಿದೆ, ಸೊ ಇದರಲ್ಲಿ ನೀವು ಎಲ್ಲೋ ಒಂದು ಕನ್ಫೆಸ್ ಮಾಡ್ಕೊಳ್ಳೇ ಇಲ್ವಲ್ಲ, ತಪ್ಪಾಯಿತು ನನ್ನಿಂದ ಅಂತ ಹೇಳಿ ಎಲ್ಲೂ ಹೇಳೇ ಇಲ್ವಲ್ಲ ಅಂತ ಹೇಳ್ತಾರೆ. ಒಂದು ಕರೆಕ್ಷನ್ ಮಾಡ್ತೀನಿ ಜಾನ್ವಿ ಅವರೇ, ಅದು ತಪ್ಪಾಗಿದ್ದಲ್ಲ, ಮೋಸ ಮಾಡಿದ್ರ ಬಗ್ಗೆ ಮಾತಾಡಬೇಕಾಗಿತ್ತು ನೀವು. ಸೊ ಇದ್ರ ಜೊತೆಗೆ ಇನ್ನೊಂದು ಹೇಳ್ತೀನಿ, ನಾನೊಂದು ಪೋಲ್ ಇಟ್ಟಿದ್ದೆ ನಿನ್ನೆ, ಸೊ ಅದು ನೈಟಲ್ಲಿ ಚೀಪ್ ಕಾಂಟ್ರವರ್ಸಿ ಮಾಡ್ಕೊಂಡು ಬಂದಿದ್ದು ಯಾರು ಅಂತ. ಅದರಲ್ಲಿ ಯಾರು ಇಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿದ್ರು ನನಗೆ ತೊಂದರೆ ಆಗ್ತಿರ್ಲಿಲ್ಲ. ನನಗೆ ಅದು ನೋಡ್ಬಿಟ್ಟು ನಮ್ಮ ಜನಗಳು ಎಂಥ ಬಕ್ರಾಗಳು ಅಂತಂದರೆ, ಓ ಸೊ ಬರೀ ಬಕ್ರಾ ಅನ್ಬಾರ್ದಲ್ಲ, ಯಾಕಂತಂದ್ರೆ ತುಂಬ ಹಾರ್ಶ್ ಆಗ್ಬಿಡುತ್ತೆ. ನಮ್ಮ ಜನ ಎಂಥ ಮುಗ್ಧರು ಅಮಾಯಕರು ಅಂತಂದರೆ, ಅಲ್ಲಿ ಪ್ರತಾಪ್ ಬದಲು ವಿನಯ್ ಅಂತ ಫಾರ್ಟಿ ಫೈವ್ ಪರ್ಸೆಂಟ್ ಜನ ಹೇಳಿದ್ದಾರೆ. ಅಂದರೆ ಮೊದಲೇ ಹೇಳಿದ್ನಲ್ಲ ಬಕ್ರಾಗಳು ಅಂತ, ಬಕ್ರಾ ಅಂತ ಹೇಳ ಬೇಡ ಅಂತ, ಏನು ಮಾಡೋದು, ಬಾಯಿಂದ ಬರ್ತಾ ಇದೆ. ಜನ ಎಂಥ ಬಕ್ರಾಗಳಾಗಿದ್ದಾರೆ ಅಂತಂದರೆ, ಕಾಂಟ್ರವರ್ಸಿ ಮಾಡ್ಕೊಂಡು ಬಂದಿರೋದು ಯಾರು ಅಂತ ಗೊತ್ತಿದೆ, ಅದು ಚೀಪಾ ಅಥವಾ ಚೀಪ್ ಅಲ್ವಾ ಅನ್ನೋದು ಡಿಸೈಡ್ ಮಾಡ್ಕೊಳ್ಳಿ. ಬಟ್ ಕಾಂಟ್ರವರ್ಸಿ ಮಾಡ್ಕೊಂಡು ಬಂದಿದ್ದು ಯಾರು ಅಂತ ಇಡೀ ಕರ್ನಾಟಕ ಜನತೆಗೆ ಬಿಗ್ ಬಾಸ್ಗೆ ಗೊತ್ತಿದೆ. ನನಗೆ ಗೊತ್ತಿತ್ತು ಅದು. ಈ ಕೆಲವೊಂದು ಅಭಿಮಾನಿಗಳು, ಅಂಧ ಅಭಿಮಾನಿಗಳು ಅಮಾಯಕರು ಅಂತ ಹೇಳ್ತೀನಿ, ಓಕೆ, ಅಮಾಯಕರು ಮತ್ತೆ ಮುಗ್ಧ ಮನಸ್ಸಿನವರು ವಿನಯ್ನೇ ಚೂಸ್ ಮಾಡ್ತಾರೆ ಅಂತ ಗೊತ್ತು, ಪ್ರತಾಪ್ನ ಪ್ರೊಟೆಕ್ಟ್ ಮಾಡ್ತಾರೆ. ನಿಮ್ಮ ಒಂದು ಮೆಂಟ್ಯಾಲಿಟಿ ಯಾವ ರೀತಿಯಲ್ಲಿ ಇದೆ ಅಂತ ತಿಳ್ಕೊಳ್ಳೋಕ್ಕೋಸ್ಕರನೇ ಆ ಒಂದು ಪೋಲ್ ಇಟ್ಟಿದ್ದು ನಾನು. ಅದರಲ್ಲಿ ಪ್ರೂವ್ ಮಾಡಿದ್ರಿ ನೀವು ಬಕ್ರಾಗಳು ಅಂತ ಹೇಳ್ಬಿಟ್ಟು. ಜೊತೆಗೆ ಪ್ರತಾಪ್ ಹೇಳ್ತಾರೆ ಅದೇನು ಅಂತಂದ್ರೆ, ನನ್ನಿಂದ ತಪ್ಪಾಗಿದೆ, ನನ್ನ ಕ್ಷಮಿಸಿ, ತಲೆಬಾಗಿ ಕ್ಷಮೆ ಕೇಳ್ತಾ ಇದ್ದೀನಿ ಅಂತ ಹೇಳ್ತಾನೆ. ಆ್ಯಂಡ್ ಇನ್ನೊಂದೇನಂದ್ರೆ, ತಪ್ಪು ತಪ್ಪುಗುವೆ ಮೋಸಕ್ಕುವೆ ತುಂಬಾ ಡಿಫ್ರೆನ್ಸ್ ಇದೆ. ತಪ್ಪಾಗೋದು ಹೆಂಗೆ ಅಂತಂದ್ರೆ, ಗೊತ್ತಿಲ್ಲದೆ ಆಗೋಂಥದ್ದು ತಪ್ಪು ಅಂತಾರೆ, ಗೊತ್ತಿದ್ದು ಮಾಡ್ತಾರಲ್ಲ ಪದೇ ಪದೇ, ಅದು ಮೋಸ. ಹೊರಗಡೆ ಅಣ್ಣ ಏನು ಮಾಡಿದಾನೆ ಅಂತ ಇಡೀ ಒಂದು ಮೊದಲು ಹೇಳ್ದ್ನಲ್ಲ, ಆರೂವರೆ ಏಳು ಕೋಟಿ ಜನರಿಗೆ ಗೊತ್ತಿದೆ. ಓಕೆ, ಅದು ಮೋಸ. ಅವ್ನಿಗೆ ಸಪೋರ್ಟ್ ಮಾಡಿದಂಥವ್ರು, ಅವ್ನ ಜೊತೆಗಿದ್ದಂಥವ್ರು, ಹಾಂ, ಒಂದು ನ್ಯಾಷನಲ್ ಟೆಲಿವಿಷನ್ಗಳಲ್ಲಿ, ಅದು ಕ ದೂರದರ್ಶನ ಚಂದನದಲ್ಲೆಲ್ಲ ಬಂದು ಹೋದ ಅಣ್ಣ. ಓಕೆ, ಅದರಲ್ಲಿ ಇಂಟರ್ವ್ಯೂಗಳು ಬೇರೆ, ಯಪ್ಪ ನೋಡ್ತಾ ಇದ್ರೇ ಎರಡು ಕಣ್ಣು ಸಾಲಲ್ಲ. ಎಂಬತ್ತೇಳು ದೇಶಗಳು, ಅದೆಷ್ಟೆಷ್ಟೋ ಇನ್ಸ್ಟಿಟ್ಯೂಟ್ಗಳು. ಹಾಂ, ಜಾನಿ ಡೆಪ್ ಗೊತ್ತಾ ನಿಮಗೆ? ಹಾಂ, ಹದಿನಾರು ಲಕ್ಷ ಸಂಬಳ ಕೊಡ್ತೀನಿ ಅಂದರು, ಆ ಒಂದು ದೇಶದವರು ಸಿಟಿಜನ್ಶಿಪ್ ಕೊಡ್ತೀನಿ ಅಂದರು, ಪೌರತ್ವ ಕೊಟ್ಬಿಡ್ತೀನಿ ಅಂದರು, ಕಣ್ಣೀರು ಹಾಕ್ತಾ ಇದ್ರು. ಆ ಎಂತೆಂಥ ಒಂದು ಸುಳ್ಳುಗಳು, ಎಂತೆಂಥ ಮೋಸಗಳು ಎಲ್ಲ ನೋಡ್ಕೊಂಡು ಬಂದಿದ್ವಿ. ಆದರೂ ಕೂಡ ನಮ್ಮ ಜನ ಹಾಕೋದು ಕಾಂಟ್ರವರ್ಸಿ ಮಾಡ್ಕೊಂಡು ಬಂದಿದ್ದು ಯಾರು ಅಂತ ವಿನಯ್. ಜನಕ್ಕೆ ಮರು ಜಾಸ್ತಿ, ಯಾರೇ ಏನು ಮೋಸ ಮಾಡಿದ್ರು ಕೂಡ ಕ್ಷಮಿಸ್ಬಿಡ್ತೀವಿ ನಾವು, ಕನ್ನಡಿಗರು ವಿಶಾಲ ಹೃದಯದವರು ನಾವು. ಹಂಗೆ ಅಣ್ಣಂಗೂ ಮಾಡ್ತಿರೋದು. ಸೊ ಮತ್ತೆ ಬಗ್ನಿ ಕೂಟ ಇಟ್ಟರೆ ನಿಮ್ಗೆ ಗೊತ್ತಾಗುತ್ತೆ ನಿಮಗೆ. ಸೊ ಇದಾದಮೇಲೆ ವಿನಯ್ ಅವರಿಗೆ ಒಂದು ಪ್ರಶ್ನೆ ಬರುತ್ತೆ, ಅದು ಕಿರಿ ಕೀರ್ತಿ ಅವರಿಂದ. ವಿನಯ್, ನಿಮ್ಮ ಫ್ಯಾಮಿಲಿಗೆ ಹರ್ಟ್ ಆಗುತ್ತೆ ಅಂತ ಗೊತ್ತಾದ್ಮೇಲೆ ಬೇರೆಯವ್ರ ಫ್ಯಾ ಬೇರೆಯವ್ರಿಗೆ ಬೈದಾಗ ಅವ್ರ ಫ್ಯಾಮಿಲಿಗೂ ಹರ್ಟ್ ಆಗುತ್ತಲ್ವಾ ಅಂತ ನಿಮ್ಗೆ ಗೊತ್ತಾಗಲ್ವಾ? ಯಾಕಂತಂದ್ರೆ ಪ್ರತಾಪ್ ಬಗ್ಗೆನೇ ಕೇಳಿದ್ದಿಲ್ಲಿ. ಸೊ ಪ್ರತಾಪ್ ಏನಾದರೂ ಮಾತಾಡಿದ್ರೆ ಸೊ ಅವನಿಗೂ ಕೂಡ ಒಂದು ಹರ್ಟ್ ಆಗುತ್ತೆ, ಅವ್ರ ಫ್ಯಾಮಿಲಿಯಲ್ಲಿ ಕಲರ್ಸ್ ಕನ್ನಡ ಬರುತ್ತೆ, ಅವರು ನೋಡ್ತಾರೆ, ಅವ್ರಿಗೆ ಹರ್ಟ್ ಆಗುತ್ತೆ ಅಂತ ನಿಂಗೆ ಅನ್ಸಲ್ವಾ ಅಂತ ಕೇಳ್ತಾರೆ. ಸೊ ಅವಾಗ ವಿನಯ್ ಹೇಳೋದೇನಂತಂದ್ರೆ, ನಮ್ಮ ಪ್ರತಾಪ್ ಬಗ್ಗೆ ಎಲ್ಲೂ ತಪ್ಪು ಹೇಳಿಕೆ ಅಥವಾ ತಪ್ಪು ಮಾತಾಡಿಲ್ಲ, ಅವ್ನು ಏನೇನು ಮಾಡಿದಾನೆ ಅದ್ರ ಬಗ್ಗೆ ಮಾತಾಡಿದೀನಿ ಅಂತ ಕೂಡ ಹೇಳಿದ್ರು. ಬಟ್ ಇಲ್ಲಿ ಒಂದು ಕರೆಕ್ಷನ್ ನನಗನ್ಸಿರೋದೇನಂತಂದ್ರೆ, ವಿನಯ್ ಒಂದು ಮಾತನ್ನ ತಪ್ಪು ಮಾತಾಡಿದ್ದಾರೆ ಪ್ರತಾಪ್ ಬಗ್ಗೆ. ಅದೇನು ಅಂತಂದ್ರೆ ನೋಡೋ ದೃಷ್ಟಿ ಸರಿ ಇಲ್ಲ ಅಂತ. ಸೊ ಅದು ಸ್ಟಾರ್ಟ್ ಮಾಡಿದ್ದೆ ವಿನಯ್. ಅದ್ರ ಬಗ್ಗೆ ಏನಕ್ಕೆ ಜಾಸ್ತಿ ಮಾತಾಡಲಿಲ್ಲ ಅನ್ನೋದು ನನಗೆ ಗೊತ್ತಿಲ್ಲ. ಮೇ ಬಿ ಪ್ರತಾಪನ್ ಏನೋ ಒಂದು ಆ್ಯಕ್ಚುಲಿ ಬಂತು, ಅದು ಒಂದು ಎಸ್ ಆರ್ ನೋ ರೌಂಡಲ್ಲಿ ಬಂತು. ಬಂದಾದ್ಮೇಲೆ ಅಲ್ಲಿ ವಿನಯ್ ಅವರು ನಾನು ಹೇಳಿರೋದು ರೀತಿ ಆ ಥರ ಅಲ್ಲ ಅಂತ ಕೂಡ ಹೇಳಿದ್ರು. ಬಟ್ ನಾನು ಹೇಳೋದೇನಂತಂದ್ರೆ, ಅದು ನಿಜವಾಗ್ಲೂ ವಿನಯ್ ಕಡೆಯಿಂದ ತಪ್ಪಾಗಿದೆ. ಒಬ್ಬನ ಮೇಲೆ ಈ ರೀತಿಯಲ್ಲಿ ಅಲಿಗೇಷನ್ ಮಾಡೋದು ನನ್ನ ಪ್ರಕಾರ ತಪ್ಪು, ಅದು ತಪ್ಪಾಗಿದೆ, ಅದು ಒಪ್ಕೊಳ್ಬೇಕಾಗಿತ್ತು. ಅದು ಒಪ್ಕೊಳ್ಳಿಲ್ಲ. ಆಮೇಲೆ ಸುದೀಪ್ ಸರ್ ಅದ್ರ ಬಗ್ಗೆ ಡೈರೆಕ್ಟಾಗಿ ಹೇಳ್ಬೋದಾಗಿತ್ತು, ನೀವು ಹೇಳಿದ್ರಿ ಅಂತ. ಅದು ಏನಕ್ಕೆ ಹೇಳಿಲ್ಲ ಅಂತ ನನಗೂ ಗೊತ್ತಿಲ್ಲ. ಸೊ ಇದಾದ್ಮೇಲೆ ಕೀರ್ತಿ ಅವರು ಕಾರ್ತಿಕ್ ಅವ್ರಿಗೆ ಕೇಳ್ತಾರೆ, ನೀವು ಬೇರೆಯವ್ರ ಮೇಲೇ ಡಿಪೆಂಡ್ ಆಗಿದ್ದೀರಾ, ನೀವು ಇಂಡಿವಿಜುವಲ್ ಗೇಮ್ ಯಾವಾಗ ಆಡ್ತೀರಾ, ನೀವು ಒಬ್ಬರು ಒಳ್ಳೆ ಚಾರ್ಮ್ ಇರೋಂಥವ್ರು, ಒಂದು ಯಾವುದೋ ನ್ಯಾಷನಲ್ ಅವಾರ್ಡ್ ತೊಗೊಂಡಂಥ ಒಂದು ಸಿನಿಮಾದಿಂದ ಒಂದು ಬಂದಿರೋಂಥವ್ರು, ಸೊ ನಿಮಗೆ ಇಂಡಿವಿಜುವಲ್ ಆಗಿ ಆಡುವಂಥ ಎಲ್ಲ ಕೆಪಾಸಿಟಿ ಇದೆ, ತಾಕತ್ತಿದೆ, ಬಟ್ ಯಾಕೆ ನೀವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿದ್ದೀರಾ ಅಂತ ಹೇಳಿದಾಗ, ಯಾರ ಮೇಲೂ ಡಿಪೆಂಡ್ ಆಗಿಲ್ಲ, ನಾನು ಇಂಡಿವಿಜುವಲ್ ಗೇಮ್ ಮಾಡ್ಕೊಂಡು ಬಂದಿದ್ದೀನಿ, ಕೆಲವರು ಬಿಟ್ಟೋಗಿದ್ದಾರೆ, ಕೆಲವರಿಗೆ ಇಲ್ಲಿ ಇಷ್ಟ ಇರಲಿಲ್ಲ, ನನ್ನ ಜೊತೆಗೆ ಇರ್ಲಿಕ್ಕೋಸ್ಕರ ಅಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋಕೆ ನಾನು ರೆಡಿ ಇಲ್ಲ, ಸೊ ಅದಕ್ಕೋಸ್ಕರ ನನ್ನಿಂದ ಬಿಟ್ಟೋಗಿದ್ದಾರೆ ಅಂತ ಹೇಳಿದ್ರು. ಸೊ ನಾನು ಕೇಳೋದೇನು ಅಂತಂದ್ರೆ ಜನಗಳಿಗೆ, ಸೊ ಸ್ಟಾರ್ಟಿಂಗಲ್ಲಿ ಬಳೆಗಳ ರಾಜ ಅಂತೆಲ್ಲ ಅಂದಾಗ ಸುದೀಪ್ ಸರ್ ಹೇಳಿದ್ರು ವಿನಯ್ಗೆ, ಯಾಕೆ ಅವ್ರನ್ನೇ ಒಂದು ಹೆಣ್ಣಿಗೆ ಟಾರ್ಗೆಟ್ ಮಾಡ್ತೀರಾ ನೀವು, ಬಳೆಗಳ ರಾಜ ಅಂತ ಏನಕ್ಕೆ ಹೇಳ್ತೀರಾ, ಮೀಸೆಗಳ ರಾಣಿ ಅಂತ ಯಾಕೆ ಹೇಳಲ್ಲ ನೀವು ಅಂತ ಅಂತ ಒಂದು ಪ್ರಶ್ನೆ ಬಂತು ಅಲ್ಲಿ. ಸೊ ನಾನು ಕೇಳೋದೇನು ಅಂತಂದ್ರೆ, ಇಲ್ಲಿ ಯಾಕೆ ಬರೀ ಗಂಡಸರಿಗೆ ಟಾರ್ಗೆಟ್ ಮಾಡ್ತೀರಾ ನೀವು? ಇವಾಗ ಕಾರ್ತಿಕ್ ಜೊತೆಗೆ ಸುಮಾರು ಜನ ಇದ್ರು, ಸಂಗೀತ ಇದ್ರು, ತನಿಷಾ ಇದ್ರು, ನಮ್ರತಾ ಇದ್ದಿದ್ರು, ಅವರು ಕೂಡ ಇದ್ರಲ್ಲ ಇವನ್ ಜೊತೆಗೆ, ಇವರೇ ಅವನ ಜೊತೆಗೆ ಇದ್ರು ಅಂತ ಹೆಂಗೆ ಹೇಳ್ತೀರಾ ನೀವು? ಜೊತೆಗೆ ಸಂಗೀತ ಅವರು ಸ್ಟಾರ್ಟಿಂಗ್ ಅಲ್ಲಿ ತನಿಷಾ ಜೊತೆಗಿದ್ರು, ಕಾರ್ತಿಕ್ ಜೊತೆಗಿದ್ರು, ಆಮೇಲೆ ವಿನಯ್ ಜೊತೆಗೆ ಹೋದ್ರು, ಆಮೇಲೆ ನಮ್ರತ ಜೊತೆಗೆ ರೀಸೆಂಟ್ ಆಗಿ ಕ್ಲೋಸ್ ಆಗಿದ್ರು, ಆಮೇಲೆ ಪ್ರತಾಪ್ ಹತ್ರ ತುಂಬಾ ಒಂದು ಎರಡು ಮೂರು ವಾರ ಅವ್ರ ಜೊತೆಗಿದ್ರು.
ಸೊ ಅವರು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿಲ್ವಾ? ಹೇಳಿದ್ರಲ್ಲ ಆ ಟೈಮಲ್ಲಿ ಹೆಣ್ಣುಗಳನ್ನೇ ಯಾಕೆ ಅಂತ ಸುದೀಪ್ ಸರ್ ಹೇಳಿದ್ರಲ್ಲ, ಯಾಕೆ ಇದೇ ಬರೀ ಗಂಡಸರೇ ಟಾರ್ಗೆಟ್ ಮಾಡ್ತೀರಾ? ಅದಾದ್ಮೇಲೆ ಕೀರ್ತಿ ಅವ್ರು ಕೇಳ್ತಾರೆ ಪ್ರತಾಪ್ಗೆ, ಪ್ರತಾಪ್ ನೀವು ತುಂಬಾ ಇಂಟೆಲಿಜೆಂಟ್ ಮನುಷ್ಯ, ನೀವು ಆಡ್ತಿರೋ ಆಟ ನೋಡಿದ್ರೆ ನೀವೆಲ್ಲೋ ಬಿಗ್ ಬಾಸ್ ಸೀಸನ್ಗಳನ್ನ ನೋಡ್ಕೊಂಡು ಬಂದಿರ ಅಂತ ಅನ್ಸುತ್ತೆ ಅಂತ ಹೇಳಿದಾಗ ಆಗ ಪ್ರತಾಪ್ ಹೇಳ್ತಾರೆ, ನನಗೆ ಮೂರು ವರ್ಷದಿಂದ ಕರೀತಾ ಇದ್ರು, ಬಟ್ ನನಗೆ ಬರಕ್ಕೆ ಇಷ್ಟ ಇರಲಿಲ್ಲ, ಸೊ ಅದಕ್ಕೋಸ್ಕರ ನಾನು ಬಂದಿರಲ್ಲ, ಬಟ್ ಸೀಸನ್ ನಾನು ಯಾವುದೇ ರೀತಿ ನೋಡ್ಕೊಂಡು ಬಂದಿಲ್ಲ, ಬ್ಲಾಂಕ್ ಆಗಿ ಬಂದಿದ್ದು ಅಂತ ಹೇಳ್ತಾರೆ. ಜೊತೆಗೆ ಬಂದಾದ್ಮೇಲೂ ಕೂಡ ಸುಮಾರು ಆಪಾದನೆಗಳು ಬಂತು, ಮನ್ಸಿಗೆ ತುಂಬಾ ನೋವಾಗಿದ್ದು ಉಂಟು ಅಂತೆಲ್ಲ ಹೇಳ್ತಾರೆ. ಆಪಾದನೆಗಳ ಇರೋ ವಿಷಯ ತಾನೇ ಹೇಳಿದ್ದು, ನೀನೇ ಒಪ್ಕೊಂಡಿಯಲ್ಲ ಗುರು, ಇವಾಗ ನನ್ನ ತಪ್ಪಾಗಿದೆ, ಕೆಲವೊಂದು ತಪ್ಪಾಗಿದೆ ಅಂತೆಲ್ಲ ಒಪ್ಕೊಂಡಿಯಲ್ಲ, ಮತ್ತೆ ತಿರ್ಗಾ ಆಪಾದನೆ ಅಂತೀಯಲ್ಲ. ಸೊ ಅದು ಆಪಾದನೆಗಳು ಮಾಡಿಲ್ಲ ಅಂತಂದಿದ್ರೆ, ಆಪಾದನೆ ಅಲ್ಲ ಆ್ಯಕ್ಚುಲಿ ಆ ವಿಷಯಗಳನ್ನ ಮಾತಾಡಿಲ್ಲ ಅಂದ್ರೆ ಇವರೆಲ್ಲನೂ ನೀನು ಇಲ್ಲಿ ಗಂಟ ಬರ್ತಾನೆ ಇರಲಿಲ್ಲ. ಅವಾಗ ಒಂದು ಕಾರ್ತಿಕ್ ಅವರೊಂದು ಮಾತು ಹೇಳಿದ್ರು, ಅಂದ್ರೆ ನಾವು ಅವನಿಗೆ ಸೆಂಟರ್ ಆಫ್ ಅಟ್ರಾಕ್ಷನ್ ಕೊಟ್ವಿ ಸ್ಟಾರ್ಟಿಂಗಲ್ಲಿ, ಸೊ ಅದಕ್ಕೋಸ್ಕರನೇ ಅವನು ಇಲ್ಲಿ ಗಂಟ ಬಂದಿದ್ದಾನೆ, ಇಲ್ಲ ಅಂತಂದ್ರೆ ಅವನು ಒಂದು ಅಥವಾ ಎರಡನೇ ವೀಕಲ್ಲಿನೇ ಎಗರೋಗ್ತಿದ್ದ ಅಂತ. ಖಂಡಿತ ಅದು ಇವರೇ ಅದಕ್ಕೆ ಸ್ಕ್ರೀನ್ ಸ್ಪೇಸ್ ಕೊಟ್ಟು ಅವನಿಗೆ ಸೆಂಟರ್ ಆಫ್ ಅಟ್ರಾಕ್ಷನ್ ಮಾಡಿದ್ದು. ಅಲ್ಲಿ ಅವ್ನು ಸೈಲೆಂಟ್ ಆಗಿ ಅದನ್ನೆಲ್ಲಾನು ಫೇಸ್ ಮಾಡೋಕ್ಕಾಗದೆ ಸುಮ್ಮನೆ ಸೈಲೆಂಟ್ ಆಗಿ ಹೋಗಿ ಕುತ್ಕೊಂಡು ಬಾತ್ರೂಮಲ್ಲಿ ಹತ್ನಲ್ಲ, ಅದಕ್ಕೋಸ್ಕರ ಜನಗಳ ಮೇಲೆ ಜನಗಳಿಗೆ ಇವನ ಮೇಲೆ ಸಿಂಪತಿ ಕ್ರಿಯೇಟ್ ಆಗಿ ಓಟ್ ಆಗಿ ಕನ್ವರ್ಟ್ ಆಗಿ ಪಾಪ ಅಂತ ಅನಿಸ್ತಾ ಇರೋದು. ಆಮೇಲೆ ಇವನೇನು ತುಂಬ ಚಿಕ್ಕ ಹುಡುಗ ಅಂತ ಹದಿನೆಂಟು ವರ್ಷದ ಹುಡುಗ ಅಂತೂ ಅಲ್ಲ, ಓಕೆ, ಎಲ್ಲ ತಿಳ್ಕೊಂಡಿರೋಂತೆ ಬಂದಿರೋನು. ಇನ್ನೊಂದೇನಂತಂದ್ರೆ ಇಲ್ಲಿ ಟಾಪ್ ಸಿಕ್ಸ್ ಅಲ್ಲಿ ಯಾರು ಇರಬಾರ್ದು ಅನ್ನೋ ಒಂದು ಚಟುವಟಿಕೆ ನಡೆಯುತ್ತೆ, ಇವರೇ ಹೇಳುವಂಥದ್ದು. ಅದರಲ್ಲಿ ನಾಲ್ಕು ಓಟ್ ಬರುತ್ತೆ ಇವನು ಟಾಪ್ ಸಿಕ್ಸ್ ಅಲ್ಲಿ ಇರಬಾರ್ದು ಅಂತ. ಅದು ಯಾರಿಗೆ ಅಂತಂದ್ರೆ ನಮ್ಮ ಪ್ರತಾಪ್ ಅವ್ರಿಗೆ. ಅಲ್ಲಿರುವಂಥವ್ರಿಗೆ ಗೊತ್ತಿದೆ ಇವನು ಏನು ಆಟ ಆಡಿದಾನೆ, ಏನು ಕತೆ ಎಲ್ಲನೂ ಗೊತ್ತು, ನಮ್ಮ ಜನಗಳಿಗೂ ಗೊತ್ತಿದೆ, ಬಟ್ ಅವರೆಲ್ಲ ಮರಿತಿದ್ದಾರೆ, ಏನೂ ಮಾಡ್ಲಿಕ್ಕಾಗಲ್ಲ. ಸೊ ಇದೆಲ್ಲ ಆಗಿದ ಮೇಲೆ ಶುರು ಆಗುವಂಥದ್ದು ಪ್ರತಾಪ್ ವರ್ಸಸ್ ವಿನಯ್. ಸೊ ಅದೇ ಒಂದು ಟಾಪ್ ಸಿಕ್ಸ್ ಅಲ್ಲಿ ಯಾರು ಇರಬಾರ್ದು ಅಂತ ಅಂದಾಗಲೇ ಪ್ರತಾಪ್ ಅವ್ರು ಹೇಳ್ತಾರೆ, ನನ್ನ ಪ್ರಕಾರ ವಿನಯ್ ಅಣ್ಣ ಇರಬಾರ್ದಿತ್ತು, ಯಾಕಂತಂದ್ರೆ ಅವರು ಬಳಸಿದಂಥ ಪದಗಳು ಬಳಸಬಾರ್ದಾಗಿತ್ತು, ಜೊತೆಗೆ ಅವರು ಪರಿಜ್ಞಾನ ಇಟ್ಕೊಂಡು ಬಳಸಬೇಕಾಗಿತ್ತು. ಸೊ ಇದೇ ಕಾರಣಕ್ಕೋಸ್ಕರ ನಾನು ಅವ್ರನ್ನ ಟಾಪ್ ಸಿಕ್ಸ್ ಅಲ್ಲಿ ಇಡಲ್ಲ ಅಂತ ಹೇಳ್ತಾರೆ. ಜೊತೆಗೆ ಮನೆಯವರಿಗೆ ಕೇಳ್ತಾರೆ, ನೀವು ಬಿಗ್ ಬಾಸ್ನ ಏನಕ್ಕೆ ಗೆಲ್ಲಬೇಕು ಅಂತ. ಪ್ರತಿಯೊಬ್ಬರು ಕೂಡ ಅವ್ರದ್ದೇ ಆದಂಥ ಒಂದು ರೀಸನ್ ಕೊಡ್ತಾರೆ. ಅಂದ್ರೆ ಬಿಗ್ ಬಾಸ್ ಮನೇಲಿ ನನ್ನ ಕಾಂಟ್ರಿಬ್ಯೂಷನ್ ಜಾಸ್ತಿ ಇದೆ, ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದೀನಿ, ಬಿಗ್ ಬಾಸ್ ಮನೆಯಲ್ಲಿ ನಂದೇ ಆದಂಥ ಒಂದು ಚಾಪ್ ಮೂಡಿಸಿದ್ದೀನಿ, ಇರೋದನ್ನ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಹೇಳಿದ್ದೀನಿ ಅಂತೆಲ್ಲ ಹೇಳ್ತಾರೆ. ಇಲ್ಲಿ ಪ್ರತಾಪ್ ಕೇಳಿದಾಗ ಏನು ಹೇಳಿರ್ಬೋದು, ನನ್ನ ಕಣ್ಣೀರಿಗೆ ಬೆಲೆ ಸಿಗಬೇಕು, ಸೊ ಅದಕ್ಕೋಸ್ಕರನೇ ನನ್ನ ಒಂದು ಬಿಗ್ ಬಾಸ್ ಗೆಲ್ಲಿಸಿ ಅಥವಾ ಗೆಲ್ಲಬೇಕು ಅಂತ ಹೇಳ್ತಾರೆ. ಕಣ್ಣೀರು ಅಂತಂದ್ರೆ ಅದೇ ಸಿಂಪತಿ ಅಲ್ವೇ? ಸೊ ಅದರಿಂದ ತಾನೇ ಬಂದಿರೋದಿಲ್ಲಿ. ಆಮೇಲೆ ಎದುರಿಸಿದ್ದೀನಿ ನಾನು ಎಲ್ಲ ಒಂದು ಇದನ್ನ ಅಂತ ಹೇಳ್ತಾರೆ. ಏನು ಎದುರಿಸಿದ್ಯಪ್ಪ ನೀನು? ಇವಾಗ ಹೇಳ್ದಲ್ಲ ಸ್ಟಾರ್ಟಿಂಗಲ್ಲಿ ಆಪಾದನೆ ಮಾಡಿದ್ರು ಅಂತ ಹೇಳಿದೆ, ಸೊ ಇವಾಗ ಅದನ್ನೇ ನೀನು ನನ್ನ ತಪ್ಪಾಗಿದೆ ಕ್ಷಮಿಸಿ ಅಂತ ಹೇಳ್ತೀಯ. ಸೊ ಇದನ್ನೇ ತಾನೇ ಎದುರಿಸಿರೋದು ನೀನು. ಓನ್ಲಿ ಸಿಂಪತಿ ಅಷ್ಟೇ, ಅದು ಬಿಟ್ಟರೆ ನನ್ನ ಹತ್ರ ಏನಾರು ಕಾಂಟ್ರಿಬ್ಯೂಷನ್ ಮಾಡಿದ್ದೀನಿ, ಟಾಸ್ಕ್ ಏನಾದ್ರು ಏನು ಹೇಳಿಲ್ಲ. ನೀನು ಹೇಳಿದ್ದು ನನ್ನ ಕಣ್ಣೀರಿಗೆ ಬೆಲೆ ಸಿಗಬೇಕು, ಅದಕ್ಕೋಸ್ಕರ ನಾನು ಬಿಗ್ ಬಾಸ್ ಗೆಲ್ಲಬೇಕು ಅಂತ. ಸೊ ಇದೆಲ್ಲ ಆಗಿದ್ದಾದ್ಮೇಲೆ ಶುರು ಆಗುವಂಥದ್ದು ನಮ್ಮ ಪ್ರತಾಪ್ ಮತ್ತೆ ವಿನಯ್ ಅವ್ರ ಮಧ್ಯೆ ಒಂದು ಡಿಸ್ಕಷನ್ ಸ್ಟಾರ್ಟ್ ಆಗುತ್ತೆ. ಅದೇನು ಅಂತಂದ್ರೆ ವಿನಯ್ ಅವ್ರು ಕೇಳ್ತಾರೆ, ಅದೇ ಒಂದು ಟಾಪ್ ಸಿಕ್ಸ್ ಅಲ್ಲಿ ಯಾರು ಇರಬಾರ್ದು ಅಂತಂದಾಗ ವಿನಯ್ ಅವರಿಗೆ ಒಂದು ಪ್ರತಾಪ್ ಅವ್ರು ರೀಸನ್ ಕೊಟ್ಟಿರ್ತಾರಲ್ವಾ, ಅದೇನು ಅಂತಂದ್ರೆ ಅದೇ ಅಸಭ್ಯವಾಗಿ ಮಾತಾಡ್ತಾರೆ, ಆಮೇಲೆ ಪರಿಜ್ಞಾನ ಇಟ್ಕೊಂಡು ಬಳಸಬೇಕು ಅಂತೆಲ್ಲ ಮಾತಾಡ್ತಾರೆ. ಸೊ ಅದನ್ನೇ ಇಟ್ಕೊಂಡು ಇಲ್ಲಿ ವಿನಯ್ ಅವ್ರು ಕೇಳ್ತಿರ್ತಾರೆ, ಏನು ನಾನು ಅಸಭ್ಯವಾಗಿ ಪದ ಮಾತಾಡಿದ್ದೀನಿ ಅಂತೆಲ್ಲ ಕೇಳಿದಾದ್ಮೇಲೆ ಅಸಭ್ಯವಾಗಿ ಅಲ್ಲ ಅಸಂಬಂಧವಾಗಿ ಮಾತಾಡಿದ್ರಲ್ವಾ, ಸೊ ಅದು ನನಗೆ ಸರಿ ಅಂತ ಅನಿಸಿಲ್ಲ, ಅದು ತಪ್ಪು ಅಂತ ಅನಿಸಿಲ್ಲ, ಸೊ ಅದಕ್ಕೋಸ್ಕರ ಹೇಳಿದೆ ಅಂತ ಹೇಳ್ತಾರೆ. ಅದಕ್ಕೆ ವಿನಯ್ ಕೇಳೋದು ಯಾವ್ದು ಹೇಳು ಅಂತ, ನೀವೇ ನೆನಪಿಸ್ಕೊಳ್ಳಿ ನೀವೇ ನೆನಪಿಸ್ಕೊಳ್ಳಿ ಅಂತ ಸುಮಾರು ಸರಿ ಅದನ್ನೇ ರಿಪೀಟ್ ಮಾಡ್ತಾನೆ. ಅವಾಗ ವಿನಯ್ ಹೇಳುವಂಥದ್ದು ನಾನು ಅಸಂಬಂಧವಾಗಿ ಏನು ಮಾತಾಡಲ್ಲ, ಇರೋದನ್ನೇ ಹೇಳಿರೋದು, ಸುಮ್ಮನೆ ಪದೇ ಪದೇ ಅದನ್ನೇ ಹೇಳ್ಬೇಡ ಅಂತ ಹೇಳಿದಾಗ ಪ್ರತಾಪ್ ಹೇಳುವಂಥದ್ದು ಚೀಪ್ ಕಾಂಟ್ರವರ್ಸಿ ಯಾರನ್ನ ಮಾಡ್ಕೊಂಡ್ ಬಂದಿರೋದು ಅಂತ ಹೇಳ್ತಾರೆ. ವಿನಯ್ ಹೇಳುವಂಥದ್ದು ನಾನು ಅದನ್ನ ಮೈಕಲ್ ಹತ್ರ ಹೇಳಿದ್ದು, ನೀನು ಯಾಕೆ ನೀನು ಚೀಪ್ ಕಾಂಟ್ರವರ್ಸಿ ಮಾಡ್ಕೊಂಡು ಬಂದಿದ್ಯಾ ಅಂತ ಹೇಳ್ತಾರೆ. ಬಟ್ ಅವ ಪ್ರತಾಪ್ ಹೇಳುವಂಥದ್ದು ಏನಂತಂದ್ರೆ ವ್ಯಕ್ತಿತ್ವ ಇದರಲ್ಲೇ ತೋರಿಸುತ್ತೆ, ಹಂಗೆ ಹಿಂಗೆ ಅಂತೆಲ್ಲ ಸುಮಾರು ಮಾತುಗಳೆಲ್ಲ ಬಂತು ಅಲ್ಲಿ. ಸೊ ಅವಾಗ ವಿನಯ್ ರೈಸ್ ಆಗಿದ್ದು ನೀನು ನನ್ನ ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತೀಯ ಅಂತ, ನಿನಗೆ ಕೊಟ್ಟಿರುವಂಥ ಮರ್ಯಾದೆ ಉಳಿಸ್ಕೊಳ್ಳೋಂಥ ಯೋಗ್ಯತೆ ಇಲ್ಲ ಅಂತ. ಅವಾಗ ವಿನಯ್ ಅವ್ರು ರೈಸ್ ಆಗಿ ಮಾತಿಗೆ ಮಾತು ಬೆಳೆದು ಇನ್ನೂ ತುಂಬ ದೊಡ್ಡದಾಗಿ ಹೋಗುತ್ತೆ ಅದು. ಸೊ ಅಷ್ಟೊತ್ತಿಗೆ ವರ್ತೂರು ತುಕಾಲಿ ಮತ್ತು ಕಾರ್ತಿಕ್ ಅವ್ರು ಮಾತಾಡ್ತಿರ್ತಾನೆ, ವಿನಯ್ ಇವನ್ ಚಪಡಿ ಕಲ್ನ ಇವನೇ ತಲೆ ಮೇಲೆ ಹಾಕೊಂತವನೆ, ಅವ್ನು ಯಾಕೆ ಕಣಕಾಗಿ ಹೋಗ್ತಾನೆ, ಅವ್ನಿಗೆ ಬೇಕಾಗಿದ್ದು ಇದೇನೆ, ಸೊ ಅದಕ್ಕೋಸ್ಕರನೇ ಇವನು ಈ ಥರ ಮಾಡೋದು, ಕೆದ್ಕೊಂಡು ಬರೋದು, ಸೊ ವಿನಯ್ಗೆ ಬುದ್ಧಿ ಇಲ್ವಾ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಜೊತೆಗೆ ಸಂಗೀತ ಅವರು ಬಾಲ್ಕನಿಯಲ್ಲಿ ಕೂತ್ಕೊಂಡು ಕೂಡ ಹೇಳಿದ್ರು, ಅದೇನು ಅಂತಂದರೆ ವಿನಯ್ ಅವನ ಕಡೆಯಿಂದ ತುಂಬ ಎಫರ್ಟ್ ಆಗ್ತಾ ಇದ್ದಾನೆ, ಬಟ್ ನೀನು ಅದನ್ನು ಅರ್ಥ ಮಾಡ್ಕೊಬೇಕು ಪ್ರತಾಪ್ ಅಂತ ಸಂಗೀತ ಅವರ ದೀದಿಯವರೇ ಹೇಳಿದ್ರು. ಅಂದರೆ ವಿನಯ್ ಅವರು ಪ್ರತಾಪ್ ಜೊತೆಗೆ ಚೆನ್ನಾಗಿರ್ಲಿಕ್ಕೋಸ್ಕರ, ಅವನ ಜೊತೆಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಲಿಕ್ಕೋಸ್ಕರ ಎಫರ್ಟ್ ಹಾಕ್ತಾ ಇದ್ದಾರೆ. ಆದರೆ ನಮ್ಮ ಪ್ರತಾಪ್ ಅವರು ಈ ಒಂದು ಏನು ಹೇಳ್ತೀವಲ್ಲ ಹಳೆಯ ಗ್ರಜ್ಜಸ್ನ ಇಟ್ಕೊಂಡು ಇಲ್ಲಿರುವಂಥ ವೀಕ್ನೆಸ್ನ ಕ್ರಿಯೇಟ್ ಮಾಡಿಕೊಂಡು ಒಂದೇ ಒಂದು ಮಾತಿಟ್ಕೊಂಡು ಪದಗಳ ಬಳಕೆ ಸರಿ ಇಲ್ಲ, ಪದಗಳ ಬಳಕೆ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಅದನ್ನೇ ಹಾಕೊಂಡು ರುಬ್ತಾವನೆ. ಕಾರಣ ಏನು ಅಂತಂದರೆ ಗೊತ್ತಿದೆಯಲ್ಲ ಮತ್ತೆ ಎಷ್ಟು ಸರಿ ಅಂತ ಹೇಳಿ. ಸೊ ಇದೆಲ್ಲ ಆಗಿದ್ದಾದಮೇಲೆ ಒಂದು ಪಂಚಿಂಗ್ ಚಟುವಟಿಕೆ ನಡೀತೆ. ಸೊ ಅಲ್ಲಿ ಇವತ್ತು ನಿನ್ನೆ ಒಂದು ಎಪಿಸೋಡಲ್ಲಿ ತೋರಿಸಿದ್ದು ಓನ್ಲಿ ಇಬ್ಬರದೇನೆ, ಸಂಗೀತ ಆ್ಯಂಡ್ ಕಾರ್ತಿಕ್ದು. ಇವತ್ತಿರುವಂಥದ್ದು ಮೇಜರು. ಅಲ್ಲಿ ಸಂಗೀತ ಅವರು ವಿನಯ್ಗೆ ಪಂಚ್ ಕೊಡ್ತಾರೆ, ಆಮೇಲೆ ಕಾರ್ತಿಕ್ಗೆ ಪಂಚ್ ಕೊಡ್ತಾರೆ, ಆಮೇಲೆ ತುಕಾಲಿಗೆ ಪಂಚ್ ಕೊಡ್ತಾರೆ, ಆಮೇಲೆ ಕಾರ್ತಿಕ್ ಸಂಗೀತಗೆ, ವಿನಯ್ಗೆ, ವರ್ತೂರ್ಗೆ. ಇಲ್ಲಿ ಸಂಗೀತ ಮತ್ತು ಕಾರ್ತಿಕ್ದು ಇಬ್ಬರ ಮಧ್ಯೆನೂ ಕೂಡ ಒಂದು ಪರ್ಸ್ನಲ್ ಗ್ರಜಸ್ನ ಇಟ್ಕೊಂಡು ತುಂಬ ಒಂದು ಕಿತ್ತಾಟ ಮಾಡ್ತಾ ಇದ್ದಾರೆ. ಅದರಲ್ಲಿ ಅವರ ಒಂದು ಏನು ಹೇಳ್ತೀವಿ ಅಂತಂದರೆ ಡೌನ್ಫಾಲೇ ಕಾಣಿಸ್ತಾ ಇದೆ ನನಗೆ. ಇಬ್ಬರು ಅವ್ರವ್ರು ಹೊಡೆದಾಡ್ಕೊಂಡು ಸೊ ಬೇರೆಯವ್ರಿಗೆ ಏನೋ ಒಂದು ರೀತಿಯ ದಾರಿ ಮಾಡ್ಕೊಡ್ತಿದ್ದಾರೆ ಅಂತ ನನಗೆ ಅನ್ಸುತ್ತೆ. ಕೆಟ್ಟದಾಗ ಕಾಣಿಸ್ತಾ ಇದೆ ಅವ್ರಿಬ್ರದ್ದು ಡಿಸ್ಕಷನ್ ನೋಡ್ತಾ ಇದ್ರೆ, ಒಬ್ಬರದ್ದು ಕಾಲ್ನ ಒಬ್ರು ಹೇಳ್ಕೊಂಡು ಸೊ ಅಲ್ಲಿ ಅವ್ರವ್ರದ್ದೇ ಪ್ರಾಬ್ಲಮ್ ಆಗ್ತಾ ಇದೆ. ಜೊತೆಗೆ ಕಾರ್ತಿಕ್ ಅವರು ವಿನಯ್ ಮತ್ತು ವರ್ತೂರವ್ರ ಬಗ್ಗೆ ಹೇಳಿದ್ದು ಕಾಮಾಗೆ ಹೇಳಿದ್ರು. ನನಗೆ ಕಾರ್ತಿಕ್ ಅವರು ವಿನಯ್ ಬಗ್ಗೆ ಹೇಳಿದ್ದು ನಂಗೆ ಸರಿ ಅಂತ ಅನ್ಸುತ್ತೆ. ಸೊ ಅವ್ರನ್ನ ಡೌನ್ ಮಾಡಬೇಕು ಅಂತ ಕೆಲವೊಂದು ಪದಗಳನ್ನ ಯೂಸ್ ಮಾಡಿರುವಂಥ ತಪ್ಪು, ಆಮೇಲೆ ಹಿಂದೆ ಮಾತಾಡಿದ್ದು ಕೂಡ ತಪ್ಪು ವಿನಯ್ ಅವರು ಅಂತ ನನಗೂ ಕೂಡ ಅನ್ಸುತ್ತೆ. ಸೊ ನಾನು ಫೈನಲ್ ಆಗಿ ಹೇಳೋದೇನು ಅಂತಂದ್ರೆ ನಮ್ಮ ಡ್ರೋನ್ ಪ್ರತಾಪ್ ಅಭಿಮಾನಿಗಳಿಗೆ ಮುಖ್ಯವಾಗಿ, ಯಾಕಂತಂದ್ರೆ ಅವರೇ ತುಂಬಾ ಒಂದು ಕಮೆಂಟ್ಗಳು ಬರ್ತಿದ್ದಾವೆ, ನೀವು ಏನು ಬೇಕಾದರೂ ಕಮೆಂಟ್ ಮಾಡ್ಕೊಳ್ಳಿ, ತಲೆ ಕೆಡಿಸ್ಕೊಳ್ಳಲ್ಲ ನಾನು. ಆಮೇಲೆ ಬಿಗ್ ಬಾಸ್ ಟೈಟಲ್ ವಿನ್ ಆಗುವಂಥ ಯೋಗ್ಯತೆ ಅರ್ಹತೆ ಅಂತೂ ಪ್ರತಾಪ್ಗಿಲ್ಲ. ಸೊ ಇದನ್ನ ಬರ್ಕೊಟ್ಬಿಡ್ತೀನಿ. ಅದರಲ್ಲಿ ಕಾರ್ತಿಕ್, ವಿನಯ್, ಸಂಗೀತ ಇವು ಮೂರು ಜನರಲ್ಲಿ ಯಾರಿಗಾದ್ರೂ ಕೂಡ ನನಗೆ ತೊಂದರೆ ಇಲ್ಲ. ಬಟ್ ಅವರ ಪರ್ಫಾರ್ಮೆನ್ಸು, ಅವರ ಒಂದು ಕಾಂಟ್ರಿಬ್ಯೂಷನ್ ಮನೆಗೆ ತುಂಬ ಇದೆ. ಕೆಲವು ಟೈಮಲ್ಲಿ ಮೂರು ಜನ ಕೂಡ ಎಡವಿದ್ದಾರೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಕಾಂಟ್ರಿಬ್ಯೂಷನ್ ಒಂದು ಗೇಮ್ ಅಂತ ಬಂದಾಗ ಮೂರು ಜನ ಕೂಡ ತುಂಬ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಬಟ್ ಇನ್ನು ಮೂರು ಜನನೂ ಅಷ್ಟೊಂದು ಕಾಂಟ್ರಿಬ್ಯೂಷನ್ ಇಲ್ಲ. ಆಮೇಲೆ ಅದರಲ್ಲೂ ಮುಖ್ಯವಾಗಿ ಪ್ರತಾಪ್ದಂತೂ ಓನ್ಲಿ ಕಣ್ಣೀರ ಕತೆ ಬಿಟ್ಟರೆ ಏನಿಲ್ಲ. ಅವನೇ ಹೇಳ್ಕೊಂಡಿದ್ದಾನಲ್ವಾ, ನನ್ನ ಕಣ್ಣಿಗೆ ಕಣ್ಣೀರಿಗೆ ಬೆಲೆ ಸಿಗಬೇಕು ಅಂತ. ಸೊ ಕಣ್ಣೀರಿಗೆಲ್ಲ ಬೆಲೆ ಸಿಗೋಕ್ಕೆ ಇದು ಯಾವುದೋ ಧಾರಾವಾಹಿ ಅಲ್ಲ, ಒಂದು ಬಿಗ್ ಬಾಸ್ ಶೋ ಅಂತ ನನಗೆ ಹೇಳಕ್ಕೆ ಇಷ್ಟಪಡ್ತೀನಿ. ರಾಜ್ಯದಲ್ಲಿ ಸುಮಾರು ಮುಗ್ಧ ಮನಸ್ಸುಗಳಿದ್ದಾವೆ, ಅಮಾಯಕರಿದ್ದಾರೆ. ಸೊ ಅವರು ಬೇಗ ಮರ್ ಮರ್ತೋಗೋ ಕಾಯಿಲೆ ನಮಗೆ ಸುಮಾರು ಜಾಸ್ತಿ ಇದೆ. ನಾವು ಕನ್ನಡಿಗರು ವಿಶಾಲ ಹೃದಯದವರು ಅಂತಂದರೆ ನಮ್ಮಂಥವ್ರು ಕೆಲವರು ಇರ್ತಾರೆ, ಈ ಒಂದು ಟ್ರ್ಯಾಪ್ಗೆ ಸಿಗಾಕ್ ಸಿಗಾಕೊಳ್ಳದೇ ಇರೋವಂಥವ್ರು. ಸೊ ಅಂಥವ್ರು ಇವನಿಗೆ ಸಪೋರ್ಟ್ ಮಾಡಲ್ಲ, ಮಿಗ್ದಂಥವ್ರು ಸಪೋರ್ಟ್ ಮಾಡ್ತಾರೆ. ಇಂಥವ್ರಿಗೆ ಇನ್ನೊಂದು ಪದ ಕೂಡ ಇದೆ, ಬೇಡ ನನಗೆ ಹೇಳುವಂಥದ್ದು, ಬಕ್ರಗಳು ಅಂತ. ಅವರು ಇಂಥವ್ರನ್ನ ಸಪೋರ್ಟ್ ಮಾಡ್ತಾರೆ, ಬಕ್ರಗಳು ಮಾಡಿದ್ದಾರೆ, ಬಕ್ರಗಳಾಗಿದ್ದಾರೆ. ಮತ್ತೆ ಮತ್ತೆ ಬಕ್ರಗಳಾಗಕ್ಕೆ ಅವ್ರಿಗೆ ಹೆಂಗಾದ್ರೂ ಮನ್ಸು ಬರುತ್ತೋ ಗೊತ್ತಿಲ್ಲ ನನಗೆ. ಇದು ಒಂದು ರೀತಿಯಲ್ಲಿ ಎಕ್ಸಾಂಪಲ್ ಸೆಟ್ ಮಾಡೋ ರೀತಿಯಲ್ಲಿ ಆಗ್ತಾ ಇದೆ. ಯಾಕಂತಂದ್ರೆ ಮೋಸ ಮಾಡಿದವ್ರನ್ನ ಇಂಥವ್ರನ್ನೆಲ್ಲನೂ ಗೆಲ್ಸ್ಕೊಂಡು ಕೂತ್ಕೊಂಡಿದ್ದಾರೆ. ಸೊ ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ನನಗೆ ಅನಿಸಿರೋದು ನೋಡಿ ಹಂಚ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಕಮೆಂಟ್ಗಳನ್ನ ಹೆಂಗೆ ಹಾಕ್ತೀರಾ ಅಂತ ಗೊತ್ತು ನನಗೆ, ಕಮೆಂಟ್ ಹಾಕ್ತಾ ಇರಿ. ಓಕೆ, ನಮಸ್ಕಾರ.